ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೂಮಲ್ಲಿ ತನ್ವಿ ಸೆಲ್ಫಿ ತಗೊಳ್ತಾ ಇರ್ತಾಳೆ. ಗುಂಡಣ್ಣ ಬೇಜಾರಲ್ಲಿ ಕೂತಿರ್ತಾನೆ. ತನ್ಮಯ್, ಸೆಲ್ಫಿ ತಗೊಳ್ಳೋಣ ಬಾರೋ, ಯಾಕೆ ಬೇಜಾರಲ್ಲಿ ಕೂತಿದ್ಯಾ ಅಂತಾಳೆ ತನ್ವಿ. ನಾನು ತಗೊಳ್ಳಲ್ಲ, ಬೇಕಿದ್ರೆ ನೀನೇ ತಗೋ ಅಂತಾನೆ ಗುಂಡಣ್ಣ. ಯಾಕೋ ಸೆಲ್ಫಿ ತಗೊಂಡ್ರೆ ಏನಾಗುತ್ತೆ ಅಂತಾಳೆ ತನ್ವಿ. ಅಕ್ಕ, ನೀನು ಪಪ್ಪ ಕೊಡಿಸಿರೋ ಫೋನಲ್ಲಿ ಸೆಲ್ಫಿ ತಗೊಳ್ಳೋದಾದರೆ ನಾನು ಬರಲ್ಲ, ಅಮ್ಮ ಕೊಡಿಸಿರೋ ಫೋನಲ್ಲಿ ತಗೊಳ್ಳೋದಾದರೆ ಬರ್ತೀನಿ ಅಂತಾನೆ ಗುಂಡಣ್ಣ. ಅದನ್ನೆಲ್ಲ ನೋಡ್ತಿದ್ದ ಭಾಗ್ಯ ಗುಂಡಣ್ಣ ಅಂತ ರೂಮೊಳಗೆ ಬಂದು ಕೂತ್ಕೊಂಡು, ಗುಂಡಣ್ಣ ಆ ಥರ ಎಲ್ಲ ಮಾತಾಡಬಾರ್ದು, ಫೋಟೋಗೆ ಬಾ ಅಂತ ಕರಿತಿದ್ದಾಳೆ ತಾನೆ, ಬಾ ಫೋಟೋ ತಗೋ ಅಂತಾಳೆ. ನನಗೆ ಬೇಡ ಅಂತಾನೆ ಗುಂಡಣ್ಣ. ಫೋನ್ ಅಪ್ಪ ಕೊಡಿಸಿದ್ರೇನು ಅಮ್ಮ ಕೊಡಿಸಿದ್ರೇನು ಎರಡೂ ಒಂದೇ ಅಲ್ವಾ, ಅಪ್ಪಂಗೂ ನಿಮ್ಗಳ ಮೇಲೆ ಅಮ್ಮನಷ್ಟೇ ಪ್ರೀತಿ ಇದೆ, ಬಾ ಫೋಟೋ ತಗೋ ಅಂತಾಳೆ ಭಾಗ್ಯ. ತನ್ವಿ ಸೆಲ್ಫಿ ತಗೋತಾಳೆ. ಅಕ್ಕ, ನೀನು ಖುಷಿಯಾಗಿರಲಿ ಅಂತ ಅಮ್ಮ ಎಷ್ಟೆಲ್ಲ ಮಾಡ್ತಾಳೆ, ಆದರೆ ನೀನು ಅಮ್ಮನ ಆ ತರಹ ನೋಡ್ಕೊಂಡಿದ್ಯಾ? ಅಮ್ಮಂಗೆ ಖುಷಿಯಾಗೋ ಥರ ಒಂದಿನನೂ ನಡ್ಕೊಂಡಿಲ್ಲ ನೀನು. ಬ್ಯಾಡಕ್ಕ ನೀನು, ಸಾರಿ ಸಾರಿ ಬ್ಯಾಡ್ ಮಗಳು ನೀನು ಅಂತಾನೆ ಗುಂಡಣ್ಣ. ಗುಂಡಣ್ಣ ಅಂತಾಳೆ ಭಾಗ್ಯ. ಈಚೆ ಶ್ರೇಷ್ಠ ಶೌರ್ಯಂಗೆ this is for you ಅಂತ ಜ್ಯೂಸನ್ನು ಕೊಡ್ತಾಳೆ. Thank you ಅಂತಾನೆ ಶೌರ್ಯ. ಇವತ್ತು ನೀನು ಇದ್ದಿದ್ದಕ್ಕೆ ನಾನೇನು ಅಂದ್ಕೊಂಡಿದ್ನೋ ಅದೆಲ್ಲ ಆಯಿತು ನೋಡು, ನೀನು ಇವತ್ತು ಇಲ್ಲಿ ಇರಲಿಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು ಕಣೋ, ನೀನು ಕೊಟ್ಟಿರೋ ಪ್ಲ್ಯಾನ್ ಸಖತ್ತಾಗಾಯಿತು ಅಂತಾಳೆ ಶ್ರೇಷ್ಠ. ಶೌರ್ಯ ಅಂದರೆ ಸುಮ್ಮನೆ ಹೇಳ್ತಾರಾ, ನಾನು ಮಾಡೋ ಕೆಲಸ ನನ್ನ ಥರನೇ ಕ್ಲಾಸಿ ಆಗಿ ಕೂಲಾಗಿರುತ್ತೆ ಅಂತಾನೆ ಶೌರ್ಯ. ಹ್ಞೂ ಕಣೋ, ಸೂಪರ್ ನಿನ್ನ ಸ್ಟೈಲ್ ಅಂತಾಳೆ ಶ್ರೇಷ್ಠ. ತಾಂಡವ್ ಗಡಿಯಾರ ನೋಡ್ತಾನೆ, ಹನ್ನೆರಡು ಮೂವತ್ತಾಗಿರುತ್ತೆ. ಶೌರ್ಯ ಅವರೇ, ಲೇಟ್ ಆಗಲಿಲ್ವಾ? ಆಲ್ರೆಡಿ ಹನ್ನೆರಡು ಮೂವತ್ತಾಗ್ಬಿಟ್ಟಿದೆ, ನೀವು ಹೋಗ್ಬಿಟ್ಟು ಮಲ್ಕೊಳ್ಳಿ ಅಂತಾನೆ ತಾಂಡವ್. ನಾನು ಇಷ್ಟು ಬೇಗ ಎಲ್ಲ ಶಟ್ ಡೌನ್ ಆಗಲ್ಲ, ಎರಡು ಎರಡೂವರೆ ಆಗ್ಬೋದು. You know what, ನಾನು ಶ್ರೇಷ್ಠ ಕಾಲೇಜಲ್ಲಿರುವಾಗ ಇದೇ ಟೈಮಲ್ಲಿ bike ride, coffee, tea, milk shake, ಅಬ್ಬಾ ನಾವು ಎಕ್ಸ್ಪ್ಲೋರ್ ಮಾಡದೇ ಇರೋ ಜಾಗನೇ ಇಲ್ಲ. What you say ಶ್ರೇಷ್ಠ? ಅಂಥದ್ರಲ್ಲಿ ಆಫ್ಟರ್ ಲಾಂಗ್ ಟೈಮ್ ನನ್ನ ಫ್ರೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಪರ್ಚುನಿಟಿ ಸಿಕ್ಕಿದೆ, ಬಿಡೋದಕ್ಕಾಗುತ್ತಾ ಅಂತ ಶೌರ್ಯ ಶ್ರೇಷ್ಠನ ಹತ್ರ ಮಾತಿಗೆ ಕೊಡ್ತಾನೆ. ಎಲ್ಲ ನನ್ನ ಕರ್ಮ, ನನ್ನ ಲೈಫಲ್ಲಿ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು ಅಂತ ಅಂದ್ಕೊಂಡ್ರೆ ಇದು ಯಾವುದೋ ಹೊಸ ಪ್ರಾಬ್ಲಮ್ ಬಂದು ಒಕ್ಕರ್ಸ್ಕೊಂಡಿದೆ, ಇದಕ್ಕೇನು ಮಾಡಿ ಸಾಯ್ಲಿ ನಾನು, ಏನು ಗೊತ್ತಾಗ್ತಾನೆ ಇಲ್ಲ ಅಂತ ಅವರಿಬ್ಬರನ್ನೇ ಶಾಕ್ನಿಂದ ನೋಡ್ತಾನೆ ತಾಂಡವ್. ಇಬ್ಬರು ನಗ್ತಾ ಮಾತಾಡ್ತಿರ್ತಾರೆ. ತಾಂಡವ್ಗೆ ಕಾದು ಕಾದು ಸಾಕಾಗುತ್ತೆ. ಒಂದು ಮೂವತ್ತಕ್ಕೆ ಸಿಟ್ಟಿಂದ ತಾಂಡವ್ ಹೋಗ್ತಾನೆ. ಶ್ರೇಷ್ಠ, I think ನಿನ್ನ ಫಿಯಾನ್ಸಿ ಕೋಪದಲ್ಲಿ ಎದ್ದು ಹೋದ್ರು ಅನ್ಸುತ್ತೆ ಅಂತಾನೆ ಶೌರ್ಯ. ಹಾಗೇನಿಲ್ಲ, ನಿದ್ದೆ ಜಾಸ್ತಿ ಬರ್ತಿದೆ ಅನ್ಸುತ್ತೆ, ಮಲ್ಕೊಳ್ಳೋಕೆ ಹೋದ್ರು ಅಂತಾನೆ ಅಂತಾಳೆ ಶ್ರೇಷ್ಠ. ನಾನಿನ್ನು ಬರ್ತೀನಿ, ಅವರಿಗೆ ಕೋಪ ಬಂದಿದೆ, ಮಾತಾಡ್ಸು, ಗುಡ್ ನೈಟ್ ಬಾಯ್ ಅಂತ ಹೋಗ್ತಾನೆ ಶೌರ್ಯ. ಈಚೆ ತಾಂಡವ್, ಈ ಶ್ರೇಷ್ಠಂಗೆ ಏನಾಗಿದೆ, ಈ ಇಡಿಯಟ್ ಏನೋ ಐಡಿಯಾ ಕೊಟ್ಟ ಅಂತ ಅವನ ತಲೆ ಮೇಲೆ ಹೊತ್ಕೊಂಡು ಮೆರೆಸೋದೇನೋ, ಆಲ್ರೆಡಿ ರಾತ್ರಿ ಎರಡು ಮೂವತ್ತಾಗಿದೆ, ಇನ್ನೂ ಇವ್ರ ಮಾತು ಮುಗ್ದಿಲ್ಲ, ಇನ್ನೂ ಬರಲಿಲ್ಲ ಅಂದರೆ ಏನರ್ಥ ಅಂತಾನೆ. ಆಗ ಶ್ರೇಷ್ಠ ಬಂದು, ನಾನು ಬಂದಲ್ಲ ತಾಂಡವ್ ಅಂತಾಳೆ. ಇಷ್ಟು ಬೇಗ ಯಾಕೆ ಬಂದೆ, ಇನ್ನೂ ಎರಡು ಅವರ್ಸ್ ಮಾತಾಡಬೇಕಾಗಿತ್ತು ಅಂತಾನೆ. ಮಾತಾಡೋಣ ಅಂತಾನೆ ಇದ್ದೆ, ನೀನು ಎದ್ದು ಬಂದಿಯಲ್ಲ ಅದಕ್ಕೆ ಬಂದೆ. ಹಾಗೆ ಯಾರಾದರೂ ಎದ್ದು ಬರ್ತಾರಾ, ಹರ್ಟ್ ಆಗಲ್ವಾ? ಅಷ್ಟಕ್ಕೂ ಅವ್ನು ಏನು ಮಾಡ್ದ, ತನ್ವಿ ಬರ್ತಡೇಗೆ ಅಷ್ಟೆಲ್ಲ ಎಫರ್ಟ್ ಹಾಕಿ ಪ್ಲ್ಯಾನ್ ಮಾಡ್ದ, ಅದೇ ಅಲ್ವಾ ಅವ್ನು ಮಾಡಿದ ತಪ್ಪು ಅಂತಾಳೆ ಶ್ರೇಷ್ಠ. ಅವ್ನು ಮಾಡಿದ್ದಕ್ಕೆ thanks ಹೇಳ್ದೆ ತಾನೆ ನೀನು ಅಂತಾನೆ ತಾಂಡವ್. ಸಾಕು ತಾಂಡವ್, ನಿನ್ನ ಮಾತನ್ನು ನನಗೆ ಕೇಳೋಕ್ಕಾಗಲ್ಲ, ನನಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್ ಅಂತ ಹೋಗ್ತಾಳೆ ಶ್ರೇಷ್ಠ. ಈಚೆ ಭಾಗ್ಯ ಕೈಗೆ ಆಗಿರೋ ಗಾಯಕ್ಕೆ ಆಯಿಂಟ್ಮೆಂಟ್ ಹಚ್ಕೋತಿರ್ತಾಳೆ. ಅದನ್ನು ಧರ್ಮರಾಜ್ ನೋಡ್ತಾ, ಮಗಳೇ ಅಂತ ರೂಮಿಗೆ ಬಂದು ಏನಾಯಿತು ಭಾಗ್ಯ ಅಂತಾರೆ. ಏನಿಲ್ಲ ಮಾವ, ಒಂದು ಸಣ್ಣ ಗಾಯ ತಗಲಿಸ್ಕೊಂಡ್ಬಿಟ್ಟೆ ಅಷ್ಟೇ ಅಂತಾಳೆ ಭಾಗ್ಯ. ನಮ್ಗೆ ಯಾರಿಗೂ ಗೊತ್ತಾಗದ ಹಾಗೆ ಅದೆಷ್ಟು ನೋವನ್ನು ತಿಂದಿದ್ಯಲ್ಲಮ್ಮ ನೀನು ಅಂತಾರೆ ಧರ್ಮರಾಜ್. ಆ ಥರ ಎಲ್ಲ ಏನೂ ಇಲ್ಲ ಮಾವ ಅಂತಾಳೆ ಭಾಗ್ಯ. ತಾಂಡವ ಅವಮಾನ ಮಾಡಿದ್ದು ಬೇಜಾರಾಯ್ತಮ್ಮ ಅಂತಾರೆ ಮಾವ. ಅದೇನು ನನಗೆ ಹೊಸ್ದಲ್ಲ ಬಿಡಿ ಮಾವ ಅಂತಾಳೆ ಭಾಗ್ಯ. ತನ್ವಿ, ನೀನು ತಂದಿರೋ ಫೋಟೋ ಫೋನ್ನ ತಗೊಳ್ಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಮ್ಮ, ನನಗೆ ಗೊತ್ತು ಆ ಫೋನ್ ತಗೊಳ್ಳೋಕ್ಕೆ ನೀನು ಎಷ್ಟು ಒದ್ದಾಟ ನಡೆಸಿರ್ತೀಯ ಅಂತ. ನಾವೆಲ್ಲ ನಿನಗೆ ಕಷ್ಟ ಕೊಡ್ತಿದ್ದೀವಿ, ನೀನು ಪದೇ ಪದೇ ತಾಂಡವ್ ಎದುರು ತಲೆ ತಗ್ಸೋ ಸ್ಥಿತಿನ ನಾವು ಕೊಡ್ತಿದ್ದೀವಿ ಅಂತಾರೆ ಧರ್ಮರಾಜ್. ಆ ಥರ ಎಲ್ಲ ಮಾತಾಡಬೇಡಿ ಮಾವ, ನೀವುಗಳು ಯಾವ ಕಷ್ಟನೂ ಕೊಟ್ಟಿಲ್ಲ, ಕೊಡೋದೂ ಇಲ್ಲ ಅಂತಾಳೆ ಭಾಗ್ಯ. ದಯವಿಟ್ಟು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ಅಂತಾರೆ ಧರ್ಮರಾಜ್. ನೀವು ನನ್ನ ಮೇಲಿಟ್ಟಿರೋ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ, ನಾನೇನೇ ಸಾಧನೆ ಮಾಡಿದರೂ ನಿಮ್ಮಿಂದನೇ ಅಂತಾಳೆ ಭಾಗ್ಯ. ಸುಮ್ಮನೆ ನಮಗೆ ಹೆಸರು ಕೊಡ್ತಿದ್ಯಾ ಅಂತಾರೆ ಧರ್ಮರಾಜ್. ನಾನು ಎಷ್ಟೇ ಕೂಗಿದ್ರು ನೋವು ತಿಂದರೂ ನನ್ನ ಕಣ್ಣೀರು ಒರೆಸೋ ಅಪ್ಪ ಅಮ್ಮ ನೀವು. ನಾನು ಅದೃಷ್ಟವಂತೆ, ನಿಮ್ಗಳ ಪ್ರೀತಿ ಆಶೀರ್ವಾದ ಇರೋವರೆಗೂ ನನಗೇನು ಕಷ್ಟ ಬರಲ್ಲ ಮಾವ ಅಂತಾಳೆ ಭಾಗ್ಯ. ಬೆಳಿಗ್ಗೆ ತನ್ವಿಗೆ ಎಚ್ಚರ ಆಗುತ್ತೆ. ಎದ್ಕೊಂಡು ಗುಂಡಣ್ಣ ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೋತಾ ಫೋನ್ ತಗೊಂಡು ನೋಡಿ ಸಿಮ್ ಆ್ಯಕ್ಟಿವ್ ಆಗಿದೆ, ಫಸ್ಟ್ ಯಾರಿಗೆ ಕಾಲ್ ಮಾಡಲಿ ಅಂತ ಅಮ್ಮಂಗೆ ಕಾಲ್ ಮಾಡ್ತಾಳೆ ತನ್ವಿ. ಭಾಗ್ಯ ರಂಗೋಲಿ ಹಾಕ್ತಾ ಇರೋಳು ಫೋನ್ ಬರ್ತಿರೋದನ್ನು ನೋಡಿ ಯಾವುದೋ ಹೊಸ ನಂಬರಿಂದ ಫೋನ್ ಬರ್ತಿದೆ ಅಂತ ಹಲೋ ಅಂತಾಳೆ. I love you ಅಮ್ಮ ಅಂತಾಳೆ ತನ್ವಿ. ಬಂಗಾರಿ, ನೀನು ಎಲ್ಲಿಂದ ಫೋನ್ ಮಾಡ್ತಿದ್ಯಾ ಅಂತಾಳೆ ಭಾಗ್ಯ. ಅಮ್ಮ, ನಾನು ನಿನ್ಗೆ ಏನೇ ಬೇಜಾರು ಮಾಡಿದ್ರು ಸಾರಿ ಅಮ್ಮ, I love you so much ಅಮ್ಮ. ಅಮ್ಮ, ನನ್ನ ಸಿಮ್ ಆ್ಯಕ್ಟಿವ್ ಆಯಿತು, ಫಸ್ಟ್ ನಾನು ನನ್ನ ಲೈಫಲ್ಲಿರೋ ತುಂಬ ಇಂಪಾರ್ಟೆಂಟ್ ಪರ್ಸನ್ಗೆ ಕಾಲ್ ಮಾಡಬೇಕು ಅಂತ ನಿನಗೆ ಮಾಡಿದೆ ಅಂತಾಳೆ ತನ್ವಿ. ಬಂಗಾರಿ ಅಂತಾಳೆ ಭಾಗ್ಯ. ಅಮ್ಮ, ನಾನು ನಿನ್ನೆ ನಡ್ಕೊಂಡಿದ್ದ ರೀತಿ ನಿನಗೇನಾದರೂ ಬೇಜಾರಾಗಿದ್ದರೆ I am really sorry ಅಮ್ಮ ಅಂತಾಳೆ ತನ್ವಿ. ಏ ಬಂಗಾರಿ, ಏನಿದು ಹೊಸದಾಗಿ ಸಾರಿ ಎಲ್ಲ ಕೇಳ್ತಿದ್ಯಾ ಅಂತಾಳೆ ಭಾಗ್ಯ. ಆಗ ಕುಸುಮ, ಭಾಗ್ಯ ಯಾರ ಜೊತೆ ಮಾತಾಡ್ತಿದ್ಯಾ ನೀನು? ಬಂಗಾರಿ ಅಂತ ಕರೆಯೋದು ತನ್ವಿನ ಮಾತ್ರ ತಾನೇ ಅಂತಾರೆ. ಹ್ಞೂ ಅತ್ತೆ, ಅವಳೇ ಫೋನಲ್ಲಿ ಮಾತಾಡ್ತಿರೋದು ಅಂತಾಳೆ ಭಾಗ್ಯ. ಅವಳು ಇಷ್ಟು ಬೇಗ ಎಲ್ಲಿ ಹೋದ್ಲು? ಬೆಳಿ ಬೆಳಿಗ್ಗೆ ಅವಳನ್ನು ಅಲಿಯೋಕೆ ಕಳಿಸ್ಬಿಟ್ಟಿಯ ನೀನು, ಬರಲಿ ಇವತ್ತು ಅವಳು ಕಾಲು ಮುರಿದು ಕೈ ಕೊಡ್ತೀನಿ ಅಂತಾರೆ ಕುಸುಮ. ಅವಳು ಎಲ್ಲಿಗೂ ಹೋಗಿಲ್ಲ ಅತ್ತೆ, ರೂಮಲ್ಲಿದ್ದಾಳೆ ಅಂತಾಳೆ ಭಾಗ್ಯ. ಇಲ್ಲೇ ಇದ್ಕೊಂಡು ಫೋನಲ್ಲಿ ಮಾತಾಡ್ತಿದ್ಯಾ ಅಂತಾರೆ ಕುಸುಮ. ಅದು ಅವಳು ಹೊಸ ಫೋನಲ್ಲಿ ಮೊದಲು ನನಗೆ ಫೋನ್ ಮಾಡಬೇಕು ಅಂತ ಮಾಡಿದಾಳೆ, ಅದಕ್ಕೆ ಮಾತಾಡ್ತಿದ್ದೆ ಅಂತಾಳೆ ಭಾಗ್ಯ. ಆಹಾ, ಎಂಥ ಒಳ್ಳೆ ಕೆಲಸ ಇದು, ಇದು ನನ್ನ ಮೊಮ್ಮಗಳು, ಎಲ್ಲಿ ಕೊಡು ನಾನು ಮಾತಾಡ್ತೀನಿ ಅಂತಾರೆ ಕುಸುಮ. ಭಾಗ್ಯ ಫೋನ್ ಕೊಡ್ತಾಳೆ. ನಂತರ ಒಬ್ಬೊಬ್ಬರೇ ಮನೆಯವರೆಲ್ಲರೂ ಫೋನ್ ತಗೊಂಡು ಮಾತಾಡ್ತಾರೆ. ಮನೆಯವರೆಲ್ಲ ಫುಲ್ ಖುಷಿಯಿಂದ ಕುಣಿದಾಡ್ತಾರೆ. ಈಚೆ Tandav mostly Tanvi SIM active ಆಗಿರುತ್ತೆ, ಕಾಲ್ ಮಾಡ್ತೀನಿ, ನಾನು ಕೊಡಿಸಿರೋ ಹೊಸ ಫೋನಲ್ಲಿ ಫಸ್ಟ್ ಕಾಲ್ ಪಪ್ಪನ ಜೊತೆನೇ ಆಗಿರಬೇಕು ಅಂತ ಕಾಲ್ ಮಾಡ್ತಾನೆ. ಆದರೆ ಬ್ಯುಸಿ ಅಂತ ಬರುತ್ತೆ. ಯಾರ ಹತ್ರ ಮಾತಾಡ್ತಿರ್ಬೋದು? ನಾನು ಈ ಸೈಡಿಂದ ಅವಳಿಗೆ ಕಾಲ್ ಮಾಡ್ತಿದ್ದೀನಿ, ಅವಳು ಆ ಸೈಡಿಂದ ಕಾಲ್ ಮಾಡ್ತಿರ್ತಾಳೆ. ಇನ್ನೊಂದು ಸಲ ಟ್ರೈ ಮಾಡಿ ಬ್ಯುಸಿ ಬರ್ತಿದೆಯಲ್ಲ, ಯಾರ ಹತ್ರ ಮಾತಾಡ್ತಿರ್ಬೋದು ಅನ್ನುವಾಗ ತನ್ವಿ ಕಾಲ್ ಬರುತ್ತೆ. ಹಲೋ ಹಾಯ್ ತನ್ವಿ ಪುಟ್ಟ, ಹೊಸ ಫೋನ್ ಹೇಗಿದೆ? ಅಲ್ಲ ನಿನಗೆ ಆವಾಗಿಂದ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಬ್ಯುಸಿ ಬ್ಯುಸಿ ಅಂತಲೇ ಬರ್ತಿದೆಯಲ್ಲ ಅಂತಾನೆ ತಾಂಡವ್. ಹಾಂ ಪಾಪ, ನಾನು ಫೋನಲ್ಲಿ ಮಾತಾಡ್ತಿದ್ದೆ ಅಂತಾಳೆ ತನ್ವಿ. ಮಾತಾಡ್ತಿದ್ಯಾ ಯಾರ ಜೊತೆ ಅಂತಾನೆ ತಾಂಡವ್. ಹಾಂ ಪಾಪ, ಫಸ್ಟ್ ಕಾಲ್ ಅಮ್ಮಂಗೆ ಮಾಡಬೇಕು ಅನ್ನಿಸ್ತು, ನಿನ್ನೆ ಪಾಪ ಅಮ್ಮ ಸ್ವಲ್ಪ ಬೇಜಾರಾಗಿದ್ಲು, ಅದಕ್ಕೆ ಮನೆಯಿಂದಲೇ ಅಮ್ಮಂಗೆ ಫೋನ್ ಮಾಡಿ ಮಾತಾಡ್ತಿದ್ದೆ ಅಂತಾಳೆ ತನ್ವಿ. ಏನು ಅಮ್ಮನ ಜೊತೆನಾ ಅಂತಾನೆ ತಾಂಡವ್. ಹ್ಞೂ ಪಾಪ, ಅಮ್ಮನ ಜೊತೆ ಮಾತಾಡುವಾಗ ಮನೆಯವರೆಲ್ಲ ಮಾತಾಡೋಕ್ಕೆ ಶುರು ಮಾಡಿದರು. ಪಪ್ಪ ಎಲ್ಲರೂ ಎಷ್ಟು ಖುಷಿಯಾಗಿದ್ರು ಗೊತ್ತಾ, ಫುಲ್ ಖುಷಿಯಿಂದ ಖುಷಿ ಅಂತಾಳೆ ತನ್ವಿ. ಆಗ ತಾಂಡವ್ ಕಾಲ್ ಕಟ್ ಮಾಡ್ತಾನೆ. ಅಪ್ಪ ಆಫೀಸಲ್ಲಿ ಇದ್ದರು ಅನಿಸುತ್ತೆ, ಆಮೇಲೆ ಮಾಡ್ತಾರೆ ಅಂತ ತನ್ವಿ ಹೇಳ್ತಾಳೆ. ಏನು ಕರ್ಮನೋ, ಲಕ್ಷ ಲಕ್ಷ ದುಡ್ಡು ಸುರಿದು ಫೋನ್ ಕೊಡಿಸಿ ನಾನು ಇವಳು ಹೋಗಿ ಹೋಗಿ ಭಾಗ್ಯಂಗೆ ಕಾಲ್ ಮಾಡಿದಾಳೆ, ಏನು ಮಾಡಿದ್ರು ಇವಳಿಗೆ ಆ ಎಮ್ಮೆನೇ ಇಂಪಾರ್ಟೆಂಟ್ ಅಂತಾನೆ ತಾಂಡವ್. ಈಚೆ ಶ್ರೇಷ್ಠ ನಡ್ಕೊಂಡು ಬರ್ತಾ, ಅಲ್ಲ ಈ ತಾಂಡವ್ಗೆ ಏನು ರೋಗನೋ ಗೊತ್ತಿಲ್ಲ, ಮಾರ್ಕೆಟ್ಗೆ ಹೋಗುವಂತ ಹಠ ಮಾಡ್ತಾನೆ. ಯಾಕೆ ಆನ್ಲೈನಲ್ಲಿ ಬರೋ ತರಕಾರಿ ಫ್ರೆಶ್ ಆಗಿರಲ್ವಾ, ಪ್ರೋಟೀನ್ಸ್ ಇರಲ್ವಾ ಅನ್ನುವಾಗ ಭಾಗ್ಯ ತರಕಾರಿ ತಗೊಳ್ಳೋದನ್ನು ನೋಡ್ತಾಳೆ. ಕ್ಯಾರೆಟ್ ಕೆ ಜಿಗೆ ಎಷ್ಟು ಅಂತ ಭಾಗ್ಯ ಕೇಳಿದಾಗ ಎಪ್ಪತ್ತು ರೂಪಾಯಿ ಅಂತಾರೆ. ಮೂವತ್ತು ರೂಪಾಯಿಗೆ ಕೊಡಿ, ನಿಮಗೂ ಬೇಡ ನನಗೂ ಬೇಡ, ನಲ್ವತ್ತು ರೂಪಾಯಿ ಮಾಡಿಕೊಡಿ ಅಂತಾಳೆ ಭಾಗ್ಯ. ಆಗಲ್ಲ, ಅರವತ್ತು ರೂಪಾಯಿ ಕೊಡ್ತೀನಿ ಅಂತಾರೆ. ಏನಕ್ಕ ದಿನ ಇಲ್ಲಿಗೆ ಬಂದು ತರಕಾರಿ ತೊಗೊಂಡು ಹೋಗ್ತೀನಿ ಆದರೂ ಅಂತಾಳೆ ಭಾಗ್ಯ. ಅದಕ್ಕೆ ಹತ್ತು ರೂಪಾಯಿ ಕಡಿಮೆ ಕೇಳಿದ್ದು ಅಂತಾರೆ ತರಕಾರಿ ಅಂಗಡಿಯವಳು. ಎಲ್ಲ ಸೇರಿ ಎಷ್ಟಾಯಿತು ಅಂತಾಳೆ ಭಾಗ್ಯ. ಮುನ್ನೂರ ಮೂವತ್ತು ಅಂತಾರೆ. ಮುನ್ನೂರ ಮೂವತ್ತಾ ಅಂತಾಳೆ ಭಾಗ್ಯ. ಹೋಗಲಿ ಮುನ್ನೂರ ಇಪ್ಪತ್ತು ಕೊಟ್ಟು ಹೋಗು ಅಂತಾರೆ ಅಂಗಡಿಯವಳು. ದುಡ್ಡನ್ನು ಲೆಕ್ಕ ಮಾಡಿ ಕ್ಯಾರೆಟ್ನ ವಾಪಸ್ ಹಾಕ್ತಾಳೆ ಭಾಗ್ಯ. ಏ ಬೇರೆ ಏನಾದರೂ ಬೇಕಾ ಅಂತಾರೆ ಅಂಗಡಿಯವಳು. ಜಾಸ್ತಿ ಆಯಿತು ತಗೊಂಡಿದ್ದು, ಅದಕ್ಕೆ ವಾಪಸ್ ಹಾಕಿದೆ, ಇಷ್ಟು ತೊಗೊಂಡಿದ್ದೀನಕ್ಕ ತಗೊಳ್ಳಿ ಇನ್ನೂರು ರೂಪಾಯಿ ಸರಿ ಆಯಿತಾ ಅಂತ ಭಾಗ್ಯ ಕೊಡ್ತಾಳೆ. ಇದನ್ನೆಲ್ಲ ನೋಡ್ತಾ ನಿಂತಿರೋ ಶ್ರೇಷ್ಠ, ತಗೋ ಭಾಗ್ಯ ತಗೋ, ಯಾಕೆ ತಗೊಳ್ತಿದ್ದ, ಓಹೋ ದುಡ್ಡಿಲ್ವಾ ಅಂತಾಳೆ. ಹಾಗೇನಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ ಅಂತಾಳೆ ಭಾಗ್ಯ. ಯಾಕೆ ಭಾಗ್ಯ ಸುಳ್ಳು ಹೇಳ್ತಿದ್ಯಾ, ನನಗೊತ್ತು ನಿನ್ನ ಹತ್ರ ದುಡ್ಡಿಲ್ಲ ಅಂತ, ಕೆಲಸ ಬೇರೆ ಇಲ್ಲ, ಅದು ಹೇಗೆ ದುಡ್ಡಿರುತ್ತೆ ಹೇಳು ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಪದೇ ಪದೇ ನನ್ನ ವಿಷಯಕ್ಕೆ ಬರಬೇಡ ಅಂದರೆ ಅರ್ಥ ಆಗಲ್ವ ನಿನಗೆ, ಹೇಳಿದ್ದನ್ನು ಹೇಳ್ಸ್ಕೊಳ್ಳೋಕೆ ಅಸಹ್ಯ ಅನ್ಸಲ್ವಾ ಅಂತಾಳೆ ಭಾಗ್ಯ. ನಾನೇನು ನಿನ್ನ ಹುಡ್ಕೊಂಡು ಬಂದಿಲ್ಲ, ಕೆಲಸ ಇದೆ ಅಂತ ಬಂದೆ, ನಿನ್ನ ನೋಡಿ ಮಾತಾಡ್ಸ್ದೆ ಅಷ್ಟೇ ಅಂತಾಳೆ ಶ್ರೇಷ್ಠ. ನಿನ್ನ ಹತ್ರ ನನಗೆ ಮಾತಾಡುವಂಥದ್ದು ಏನೂ ಇಲ್ಲ ಅಂತಾಳೆ ಭಾಗ್ಯ. ನನಗೆ ನಿನ್ನ ಹತ್ರ ಮಾತಾಡೋದಿದೆ. ಮತ್ತು ಭಾಗ್ಯ ಹೇಗಾಯಿತು ನಿನ್ನ ಮಗಳ ಬರ್ತಡೇ ಎಲ್ಲ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.